ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯ್ಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯನ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಆರು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ. ಇವತ್ತಿನ ಶುಭೋದಯ ಈ ರೀತಿ ಇದೆ. ಇವತ್ತೊಬ್ಬ ವ್ಯಕ್ತಿ ನನಗೆ ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ಒಂಟಿತನದಿಂದ ಹೇಗೆ ಹೊರಗೆ ಬರೋದು ಅಂತ. ಅಂದರೆ ಅವರಿಗೆ ಒಂಟಿತನ ಕಾಡ್ತಾ ಇದೆ ಅಂತೇಳಿ. ನನಗನ್ಸುತ್ತೆ, ಸಾಮಾನ್ಯವಾಗಿ ಮನುಷ್ಯನಿಗೆ ಕೆಲವು ಕಾಯಿಲೆಗಳು ಹೇಗೆ ಸಾವನ್ನು ಹೊತ್ತು ತರುತ್ತವೆಯೋ ಹಾಗೆ ಒಂಟಿತನವು ಕೂಡ ಮನುಷ್ಯನ ಸಾವಿಗೆ ಕಾರಣವಾಗುತ್ತದೆ ಅನ್ನುವುದರಲ್ಲಿ ಅನುಮಾನನೇ ಇಲ್ಲ. ಒಂದು ವೇಳೆ ಕಾಯಿಲೆಗಳಿಂದ ಮುಕ್ತಿ ಹೊಂದಲು ಸಾಧ್ಯವಿದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಒಂಟಿತನದಿಂದ ನಾವು ಮುಕ್ತಿ ಹೊಂದಬಹುದು ಎನ್ನುವುದು ನೂರಕ್ಕೆ ನೂರರಷ್ಟು ಸತ್ಯ. ಅದಕ್ಕೆ ನನ್ನ ಬಳಿ ಒಂದು ಸುಲಭವಾದ ಉಪಾಯವಿದೆ. ಅದೇನಂತೀರಾ? ನನ್ನವರು ಅಂತ ನನಗೆ ಯಾರೂ ಇಲ್ಲ ಎನ್ನುವ ಭಾವನೆ ಮನಸ್ಸಿನಲ್ಲಿ ಬಂದಾಗ ನಮಗೆ ನಾವೇ ಎಲ್ಲ ಎನ್ನುವ ಆತ್ಮಸಾಕ್ಷಿ ಗಟ್ಟಿ ಮಾಡಿಕೊಂಡು ನಾವು ಸದಾ ಖುಷಿಯಿಂದ ಇರಲು ಪ್ರಯತ್ನಿಸಬೇಕು. ಆದರೆ ಕೆಲವರು ಏನು ಮಾಡ್ತಾರೆ, ನನಗಾರೂ ಇಲ್ಲ ಎನ್ನುವ ಚಿಂತೆಯನ್ನು ಮಾಡ್ತಾ ಅವರನ್ನು ಅವರು ಅತಿಯಾಗಿ ಒಂಟಿ ಅಂತ ಅಂದ್ಕೊಂಡು ಕಷ್ಟವನ್ನು ಅನುಭವಿಸ್ತಾರೆ. ಇದು ತಪ್ಪು ಎನ್ನುವುದು ನನ್ನ ಅನುಭವದ ಮಾತು. ನೀವೇನಂತೀರ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೆ ನನ್ನ ಅನುಭವ ಸಾರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.